ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಸೆಕ್ಟರ್ನ ಬಗ್ಗೆ ಇವತ್ತು ಒಂದು ನ್ಯೂಸ್ ಬಂದಿದೆ. ಬಹುಶಃ ನಾಳೆ ಈ ನ್ಯೂಸ್ ಇಂದ ಆ ಸೆಕ್ಟರ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬರ್ಬೋದು. ಅದರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಅದರ ಜೊತೆ ಇನ್ನು ಕೆಲವು ನ್ಯೂಸ್ಗಳನ್ನು ಕೂಡ ನಾವು ಈ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ Disclaimer ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಬೇರೆ ಈ ನ್ಯೂಸ್ ನ ಮೂಲ ಬಂದು ಅಕ್ಸೆಂಚರ್ PLC. Accenture stock ನಿಮಗೆ ಗೊತ್ತಿದೆ ಅಂದ್ಕೊಳ್ತೀನಿ. ಇದು ನಮ್ಮ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಸ್ಟಾಕ್ ಅಲ್ಲ, ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿರುವಂತದ್ದು. ಇಲ್ಲೇ ಇದೆ ನೋಡಬಹುದು, NYSE, New York Stock Exchange. ಜೊತೆಗೆ ಪ್ರೈಸ್ ಕೂಡ ಡಾಲರ್ಸ್ ಅಲ್ಲಿ ಇರುವಂತದ್ದು, USD 347.61 USD. ಈ ಕಂಪನಿ ಬಗ್ಗೆ ಒಂದು ನ್ಯೂಸ್ ಬಂದಿದೆ. ಆಕ್ಚುಲಿ ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ, Q1 results announce ಆಗಿದೆ. ನಿಮಗೆ ಈ ಹಿಂದೆ ಕೂಡ ನಾನು ಈ ರೀತಿಯ ವಿಡಿಯೋಗಳನ್ನ ಕವರ್ ಮಾಡಿದ್ದೀನಿ. ಎಸ್ಪೆಷಲಿ ಅಕ್ಸೆಂಚರ್ ಬಗ್ಗೆನೇ ಕವರ್ ಮಾಡಿದ್ದೀನಿ. ಅಕ್ಸೆಂಚರ್ ವಿಶ್ವದ ಟಾಪ್ IT companies ಅಲ್ಲಿ ಮೊದಲನೇ ಸ್ಥಾನದಲ್ಲಿ ಇರುವಂತಹ ಕಂಪನಿ, ಅಂದ್ರೆ ಪ್ರಪಂಚದ ಅತಿ ದೊಡ್ಡ IT company. ಎರಡನೇ ಸ್ಥಾನದಲ್ಲಿ ನಮ್ಮ TCS ಬರುತ್ತೆ. ಇನ್ನುಳಿದಂತೆ ಬೇರೆ ಬೇರೆ ಸ್ಟಾಕ್ ಗಳು ಬರ್ತವೆ. ಟಾಪ್ 10 ಅಲ್ಲೇ ನಮ್ಮ ಇಂಡಿಯಾದ ಮೂರ್ನಾಲ್ಕು ಕಂಪನೀಸ್ ಬರ್ತವೆ. ಇದು market leader stock globally IT sector ಅಲ್ಲಿ. ಸೊ ಈ ಕಂಪನಿಯ ರಿಸಲ್ಟ್ಸ್ ಓವರ್ ಆಲ್ IT sector ನ ಮೇಲೆ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಕಂಪನಿಯ ನಂಬರ್ಸ್ ಚೆನ್ನಾಗಿದ್ರೆ ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಬಹುದು. ನಂಬರ್ಸ್ ಚೆನ್ನಾಗಿಲ್ಲ ಅಂದ್ರೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಬಹುದು. ಎರಡು ರೀತಿಯ ಚಾನ್ಸಸ್ ಇರುತ್ತೆ. ಇವತ್ತು ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ. ಇನ್ನು ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಓಪನ್ ಆಗಿಲ್ಲ, ಬಟ್ ಪ್ರೀ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. 5.43% ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ ಪ್ರೀ ಮಾರ್ಕೆಟ್ ಸೆಷನ್ ಅಲ್ಲಿ. ನಾವು ನೋಡೋಣ ಕಂಪನಿಯ ರಿಸಲ್ಟ್ ಹೇಗಿದೆ ಅಂತ. ಗೆಳೆಯರೆ ನೋಡಬಹುದು, "The world's largest IT company beat Wall Street estimates for first quarter revenue on December 19." ಅಂದ್ರೆ ಮಾರ್ಕೆಟ್ ಎಸ್ಟಿಮೇಷನ್ಸ್ ಎಷ್ಟಿತ್ತು ಅದನ್ನ ಬೀಟ್ ಮಾಡಿದೆ ಕಂಪನಿಯ numbers, on the back of growing demand for its services to help clients adopt AI powered tools. Demand grow ಆಗ್ತಿದೆ, ಎಸ್ಪೆಷಲಿ AI powered tools segment ಅಲ್ಲಿ. ಓವರ್ ಆಲ್ ಎಸ್ಟಿಮೇಟ್ಸ್ ಅನ್ನ ಬೀಟ್ ಮಾಡಿದೆ. ಹಾಗಾದ್ರೆ ಪರ್ಫಾರ್ಮೆನ್ಸ್ ಹೇಗಿದೆ? Accenture's first quarter revenue stood at $17.7 billion, beating analyst estimates of $17.12 billion. ಅಂದ್ರೆ ಎಸ್ಟಿಮೇಷನ್ಸ್ ಇತ್ತು $17.1 billion ಬರ್ಬೋದು ಅನ್ನೋಂಥದ್ದು. ಆದ್ರೆ ಬಂದಿರೋದು ಆಕ್ಚುಯಲ್ ಆಗಿ $17.7 billion. ಅಂದ್ರೆ ಎಸ್ಟಿಮೇಷನ್ಸ್ ಗಿಂತ ಜಾಸ್ತಿ ಬಂದಿದೆ, ಬೀಟ್ ಮಾಡಿದೆ. ಹಾಗೆ ನೋಡಬಹುದು, "The company said its strong Q1 FY25 results reflect broad based revenue growth across all markets and industry groups." ಯಾವುದೋ ಒಂದು ಸೆಗ್ಮೆಂಟ್ ಅಲ್ಲಿ ಬಂದಿರುವಂತ ಗ್ರೋತ್ ಅಲ್ಲ ಇದು, all markets and industry groups ಅಲ್ಲಿ ಕಂಡು ಬಂದಿರುವಂತಹ ರೆವೆನ್ಯೂ ಗ್ರೋತ್. ಹಾಗೆ ಫಸ್ಟ್ ಕ್ವಾರ್ಟರ್ ಬುಕಿಂಗ್ಸ್ ಅನ್ನು ಕೂಡ ನೋಡಬಹುದು. First quarter new bookings were $18.7 billion, including 30 quarterly client bookings of more than $100 million and with generative AI new bookings at $1.2 billion. 30 client bookings ಕಂಡು ಬಂದಿದೆ ಕ್ವಾರ್ಟರ್ ಒನ್ ಅಲ್ಲಿ, ಅದರಲ್ಲಿ $100 ಮಿಲಿಯನ್ ವರ್ತ್ ಇದೆ. ಹಾಗೆ ಜನರೇಟಿವ್ AI ಅಲ್ಲಿ $1.2 billion bookings ಕಂಡು ಬಂದಿದೆ. ಹಾಗೆ ಹಿಂದಿನ ಕ್ವಾರ್ಟರ್ ಅಲ್ಲಿ ಅಂದ್ರೆ Q4 ಅಲ್ಲಿ ಬುಕಿಂಗ್ಸ್ ನೋಡಬಹುದು. ಎಸ್ಪೆಷಲಿ ಜನ್ AI ಅಲ್ಲಿ, ಅಂದ್ರೆ ಜನರೇಟಿವ್ AI ಅಲ್ಲಿ $1 ಬಿಲಿಯನ್ ಇತ್ತು, ಅದೀಗ $1.2 ಬಿಲಿಯನ್ ಗೆ ಗ್ರೋ ಆಗಿದೆ. ಹಾಗೆ businesses investing heavily to scale their AI projects and digitize their core operations to boost efficiency and cut cost, which is helping companies such as Accenture. ಅಂದ್ರೆ ಕಂಪನೀಸ್ ಏನು ಹೆವಿಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿದ್ದಾರೆ ತಮ್ಮ AI project ಗಳಿಗೆ, ಅದು ಕಂಪನಿಯ ಗ್ರೋತ್ ಅನ್ನ ಜಾಸ್ತಿ ಮಾಡ್ತಾ ಇದೆ ಅಂತ ಹೇಳಿದೆ. ಹಾಗೆ ಇಲ್ಲಿ ನೋಡಬಹುದು, Accenture and TCS are the only two big IT companies that have so far declared revenue from this nascent technology. ಅಂದ್ರೆ AI ಗೆ ಸಂಬಂಧಪಟ್ಟಂತೆ ಅಕ್ಸೆಂಚರ್ ಹಾಗೂ TCS two big companies revenue declare ಮಾಡಿರುವಂತವು. ಹಾಗೆ ಕಂಪನಿಯ ಆಪರೇಟಿಂಗ್ ಮಾರ್ಜಿನ್ ಬಗ್ಗೆ ಕೂಡ ನೋಡಬಹುದು. The operating margin for the quarter stood at 16.7%, increasing 90 basis points year on year. ಅಂದ್ರೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ 90 ಬೇಸಿಸ್ ಪಾಯಿಂಟ್ಸ್ ಇಂಪ್ರೂವ್ ಆಗಿದೆ ಮಾರ್ಜಿನ್ಸ್ ಕೂಡ. ಹಾಗೆ ಇತ್ತೀಚಿನ ದಿನಗಳ ಡಿಸ್ಕ್ರಿಷನರಿ ಡಿಮಾಂಡ್ ಇಂಪ್ರೂವ್ಮೆಂಟ್ಸ್ ಏನ್ ಕಂಡು ಬರ್ತಾ ಇದೆ, ಇದು ಕಂಪನಿಯ ಗೈಡೆನ್ಸ್ ಅನ್ನು ಕೂಡ ಹೆಚ್ಚು ಮಾಡ್ಲಿಕ್ಕೆ ಕಾರಣ ಆಗ್ತಾ ಇದೆ. ನೋಡಬಹುದು, This prompted Accenture's peer to raise its annual and quarterly revenue guidance across both the upper and lower ends of the range, reflecting improved revenue growth visibility. ಏನ್ ಇತ್ತೀಚೆಗೆ ಇಲ್ಲಿ ಒಳ್ಳೆ ಡಿಮಾಂಡ್ ಕಂಡು ಬರ್ತಾ ಇದೆ, ಅದು ಕಂಪನಿಯ ಗೈಡೆನ್ಸ್ ಅನ್ನು ಕೂಡ, ಅಂದ್ರೆ ರೆವಿನ್ಯೂ ಗೈಡೆನ್ಸ್ ಅನ್ನು ಕೂಡ ಹೆಚ್ಚು ಮಾಡ್ಲಿಕ್ಕೆ ಕಾರಣ ಆಗ್ತಿದೆ. ಹಾಗಾಗಿ ನೋಡಬಹುದು, Accenture raised its revenue growth guidance to 4 to 7% in local currency, up from previous range of 3 to 6%. 3 to 6% ಇದ್ದನ್ನ 4 to 7% ಗೆ ಜಾಸ್ತಿ ಮಾಡಿದೆ. ಅಂದ್ರೆ 1% ಹೈಕ್ ಮಾಡಿದ್ದಾರೆ. ಇದೆಲ್ಲವೂ ಕೂಡ ಬಿಗ್ ಪಾಸಿಟಿವ್ ಆಗ್ತಾ ಇದೆ. ಎಸ್ಪೆಷಲಿ ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳ್ದಾಗೆ ಇದರ ಒಳ್ಳೆ ನಂಬರ್ಸ್ ನಮ್ಮ IT sector ನ ಮೇಲಿನ ಹೋಪ್ಸ್ ಅನ್ನು ಕೂಡ ಜಾಸ್ತಿ ಮಾಡುತ್ತೆ. ಖಂಡಿತ ಇವತ್ತೊಂದು ನೆಗೆಟಿವ್ ನ್ಯೂಸ್ ಬಂದಿದೆ. ಅಂದ್ರೆ ರೇಟ್ ಕಟ್ ಮಾಡಿದ್ರು, ಬಟ್ ಫ್ಯೂಚರ್ ಬಗ್ಗೆ ಹಾಕಿಶ್ ಕಮೆಂಟ್ರಿ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ. ಅದೆಲ್ಲನೂ ಕೂಡ ಇದ್ದದ್ದೇ, ಅದೇನು ಮುಗಿಯದ ಕತೆ. ಬಟ್ ಕಂಪನಿಗಳಿಗೆ ಇಂಪಾರ್ಟೆಂಟ್ ಆಗೋದು ಆ ಕಂಪನಿಗಳ ಬಿಸ್ನೆಸ್. ಖಂಡಿತ ಅದು ಏನಿವತ್ತು ಹಾಕಿಶ್ ಕಮೆಂಟ್ರಿ ಬಂದಿದೆ ಫೆಡ್ ಇಂದ, ಅದು ಒಂದಷ್ಟು ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ, ಮಾಡಲ್ಲ ಅಂತಲ್ಲ. ಆದ್ರೆ ಇತ್ತೀಚೆಗೆ ಡೆವಲಪ್ಮೆಂಟ್ಸ್ ಏನು ಕಂಡು ಬರ್ತಿದೆ, ಅದು ಖಂಡಿತ ಪಾಸಿಟಿವ್ ಡೆವಲಪ್ಮೆಂಟ್ಸ್ ಆಗಿದೆ, ಎಸ್ಪೆಷಲಿ IT ಸೆಕ್ಟರ್ಗೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ ಇವತ್ತಿನ ಅಕ್ಸೆಂಚರ್ ನ Q1 results. ಇದರ ಇಂಪ್ಯಾಕ್ಟ್ ನಾಳೆ ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ಕಂಡು ಬರ್ಬೋದು. ಅಂದ್ರೆ ಎಸ್ಪೆಷಲಿ IT sector ನ ಮೇಲೆ ಯಾವೆಲ್ಲ ಕಂಪನೀಸ್ ಇದಾವೆ, ಮೇಜರ್ IT companies, ಅವುಗಳ ಮೇಲೆ ಇಂಪ್ಯಾಕ್ಟ್ ಕಂಡು ಬರುವಂತ ಚಾನ್ಸಸ್ ಇರುತ್ತೆ. ಈ ಹಿಂದೆ ನಾವು ಸಾಕಷ್ಟು ಸಲ ನೋಡಿದ್ದೀವಿ ಕೂಡ. ನಾನೇನು ಇದನ್ನ ಮೊದಲನೇ ಸಲ ಏನು ಕವರ್ ಮಾಡ್ತಾ ಇಲ್ಲ, ಹಿಂದೆ ಕೂಡ ಹಲವು ಸಲ ಕವರ್ ಮಾಡಿದ್ದೇನೆ. ಹಾಗೆ ಈಗಾಗಲೇ 4 to 5% pre market ಅಲ್ಲಿ ರ್ಯಾಲಿ ಕಂಡು ಬರ್ತಾ ಇದೆ. ಬಟ್ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ, ಅದು ತುಂಬಾನೇ ಮ್ಯಾಟರ್ ಆಗುತ್ತೆ. ಯಾಕಂದ್ರೆ ಇವಾಗೇನೋ ರ್ಯಾಲಿ ಇದೆ, ಓಪನಿಂಗ್ ಕೂಡ ಹೈಯಲ್ಲೇ ಆಗ್ಬೋದು, ಬಟ್ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ನಾವು ನೋಡ್ಬೇಕಾಗುತ್ತೆ. ಆ ಕುತೂಹಲ ಅಂತೂ ಖಂಡಿತ ಇದ್ದೇ ಇದೆ. ಹಾಗೆ ನಮ್ಮ ಸ್ಟಾಕ್ ಗಳನ್ನ ನೋಡೋದಾದ್ರೆ, ಎಸ್ಪೆಷಲಿ ADR ಅಲ್ಲಿ ಮೇಜರ್ ಆಗಿ ಇರುವಂತ ಇನ್ಫೋಸಿಸ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಇಲ್ಲೂ ಕೂಡ ನೋಡಬಹುದು, pre market performance 2.25% up ಇದೆ. ಆಸ್ ಯೂಶುವಲ್ ನಾವು ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡೇ ನೋಡ್ತೀವಿ ADRs ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ. ಆಗ ನಮ್ಗೆ ಇನ್ನೂ ಒಂದಷ್ಟು ಇನ್ಪುಟ್ಸ್ ಸಿಗುತ್ತೆ. ಆಸ್ ಆಫ್ now pre market ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ.
ಬಟ್ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇನ್ ಕೇಸ್ ಅಲ್ಲೂ ಕೂಡ ಪಾಸಿಟಿವ್ ಕ್ಲೋಸಿಂಗ್ ಕಂಡು ಬಂದ್ರೆ ಬಹುಶಃ ಅದು ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ IT sector ನ ಮೇಲೆ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ನಮ್ಮ ಮೇಜರ್ IT companies ಅನ್ನ ನಾಳೆ ಕಾನ್ಸಂಟ್ರೇಟ್ ಮಾಡಬಹುದು. ಇನ್ಫೋಸಿಸ್ ಆಗ್ಬೋದು, ವಿಪ್ರೋ, HCL Tech, Coforge, LTTS, TCS, Tech Mahindra, Mphasis ಇವೆಲ್ಲವನ್ನು ಕೂಡ ನಾಳೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. LTI Mindtree ಇದೆ, ಕೆಪಿಐಟಿ. ಕೆಪಿಐಟಿ ಈ ಸೆಗ್ಮೆಂಟ್ ಬರಲ್ಲ, ಅದು ಆಟೋ ಸೆಗ್ಮೆಂಟ್ಗೆ ಬರುತ್ತೆ. ಉಳಿದ ಮೇಜರ್ ಕಂಪನೀಸ್ ಏನಿದಾವೆ ಅವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಜೊತೆಗೆ ನಮ್ಮ IT companies result ಹೇಗೆ ಬರ್ಬೋದು ಅನ್ನೋದ್ರ ಬಗ್ಗೆ ಒಂದು ಎಸ್ಟಿಮೇಷನ್ಸ್ ಅಥವಾ ಎಕ್ಸ್ಪೆಕ್ಟೇಷನ್ ಅನ್ನ ಜಾಸ್ತಿ ಮಾಡುತ್ತೆ. ಹಾಗಾಗಿ ಯೂಶುವಲಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಮುಂಚೆನೆ ಕಂಡು ಬರುವಂತ ಚಾನ್ಸಸ್ ಕೂಡ ಇರುತ್ತೆ. ಬಟ್ ಅಗೇನ್ ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದಾಗ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಅಕ್ಸೆಂಚರ್ ಹಾಗೂ ಇತರ IT companies, ಅದನ್ನು ಕೂಡ ನಾವು ನೋಡಬೇಕಾಗುತ್ತೆ. ಎಸ್ಪೆಷಲಿ ನಮ್ಮ IT companies ಅನ್ನ ನೋಡಬೇಕಾಗುತ್ತೆ. ಬಟ್ ಖಂಡಿತ IT ಸೆಕ್ಟರ್ಗಂತೂ ಒಳ್ಳೆ ನ್ಯೂಸೇ ಆಗಿರುತ್ತೆ. ಇನ್ನು ಎರಡನೇ ನ್ಯೂಸ್ಗೆ ನಾವು ಬರೋದಾದ್ರೆ ಬ್ಯಾಂಕ್ ಆಫ್ ಇಂಗ್ಲೆಂಡ್. ಭಾನುವಾರದ ವಿಡಿಯೋದಲ್ಲಿ ಈ ಎಲ್ಲ ಪಾಯಿಂಟ್ಸ್ ಅನ್ನ ಕವರ್ ಮಾಡಿದೆ. ಈ ವಾರ ಮೂರು ಸೆಂಟ್ರಲ್ ಬ್ಯಾಂಕ್ಸ್ ರೇಟ್ ಬಗ್ಗೆ ಡಿಸಿಷನ್ ತಗೊಳ್ತಿದಾವೆ ಅಂತ. ಒಂದು ಫೆಡ್ ದಂತೂ ಆಗೋಯ್ತು, 25 ಬೇಸಿಸ್ ಪಾಯಿಂಟ್ಸ್ ಕಡಿಮೆ ಮಾಡಿದ್ರು. ಬ್ಯಾಂಕ್ ಆಫ್ ಜಪಾನ್ ಕೂಡ ಕವರ್ ಮಾಡಿದೀನಿ ಮೊದಲನೇ ವಿಡಿಯೋದಲ್ಲಿ. ಅವರು ಕೂಡ ಯಾವುದೇ ಚೇಂಜಸ್ ಅನ್ನ ಮಾಡಿಲ್ಲ, ಇರೋದನ್ನೇ ಕಂಟಿನ್ಯೂ ಮಾಡಿದ್ದಾರೆ. ಈಗ ಬ್ಯಾಂಕ್ ಆಫ್ ಇಂಗ್ಲೆಂಡ್ ಕೂಡ ತನ್ನ ರೇಟ್ಸ್ ಅಲ್ಲಿ ಯಾವುದೇ ಬದಲಾವಣೆಯನ್ನ ಮಾಡಿಲ್ಲ. ಎಕ್ಸ್ಪೆಕ್ಟೇಷನ್ ಇತ್ತು ಯಾವುದೇ ಬದಲಾವಣೆ ಮಾಡುವಂತ ಚಾನ್ಸಸ್ ಕಡಿಮೆ ಅಂತ. ಅದೇ ರೀತಿ 4.75% ಅನ್ನೇ ಕಂಟಿನ್ಯೂ ಮಾಡಿದ್ದಾರೆ. ಇನ್ನು ಫಿನ್ಟೆಕ್ ಕಂಪನೀಸ್ ಬಗ್ಗೆ ಕೆಲವು ಎಕ್ಸ್ಪರ್ಟ್ಸ್ ತಮ್ಮ ಒಪಿನಿಯನ್ಸ್ ಅನ್ನು ವ್ಯಕ್ತಪಡಿಸಿದ್ದಾರೆ ಮನಿ ಕಂಟ್ರೋಲ್ ಫಿನ್ಟೆಕ್ ಕಾನ್ಕ್ಲೇವ್ ಅಲ್ಲಿ. ನೋಡಬಹುದು, "Understand when to stop: KV Kamath and Ashish Kumar Chauhan provide word of advice to fintech firms." Fintech ಗಳಿಗೆ ಕೆಲವೊಂದು ಅಡ್ವೈಸರಿ ಕೊಟ್ಟಿದ್ದಾರೆ, ಅಂಡರ್ಸ್ಟ್ಯಾಂಡ್ when to stop. ಇವರು ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಕೆವಿ ಕಾಮತ್ ಯಾರು ಅಂತ ಗೊತ್ತಿದೆ ಅನ್ಕೊಳ್ತೀನಿ, ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ನ ಚೇರ್ಮನ್. ಸೊ ಫಿನ್ಟೆಕ್ ಬಗ್ಗೆ ನೋಡಬಹುದು, "He said that country still has a long way to go in terms of technology, pointing out that tech contributes 35% of GDP growth in China, while in India it is less than 5%." So ಚೀನಾದಲ್ಲಿ ಟೆಕ್ ಕಾಂಟ್ರಿಬ್ಯೂಟ್ ಮಾಡ್ತಿರೋದು ನೋಡ್ಬೋದು, 35% ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ ಚೀನಾದ GDP ಗ್ರೋತ್ಗೆ. ಬಟ್ ನಮ್ಮ ಇಂಡಿಯಾದಲ್ಲಿ ಜಸ್ಟ್ ಲೆಸ್ ದ್ಯಾನ್ 5% ಇದೆ. ಸೊ ಈ ಒಂದು ಪಾಯಿಂಟ್ ಅನ್ನು ಅವರು ಹೈಲೈಟ್ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಗ್ರೋತ್ಗೆ ಅವಕಾಶ ಇದೆ, ಅದನ್ನ ಸದ್ಬಳಕೆ ಮಾಡ್ಕೊಂಡ್ರೆ. ಸೊ ಫಿನ್ಟೆಕ್ ಎಂಟರ್ಪ್ರಿನಿಯರ್ಸ್ಗೆ ಅಥವಾ ಸ್ಟಾರ್ಟ್ಅಪ್ ಗಳಿಗೆ ಇವರು ಕೆಲವೊಂದು ಸಜೆಷನ್ಸ್ ಅನ್ನ ಕೊಟ್ಟಿದ್ದಾರೆ, ನೋಡಬಹುದು. Kamath said that the biggest mistake fintechs are making today is burning too much money because it is easily available to them. ಈಸಿಯಾಗಿ ಹಣ ಸಿಗ್ತಾ ಇದೆ ಅಂತ ಸಾಕಷ್ಟು ಖರ್ಚು ಮಾಡ್ತಿದ್ದಾರೆ without understanding when to stop. So ಯಾವಾಗ ನಾವು ಖರ್ಚು ಮಾಡೋದನ್ನ ಸ್ಟಾಪ್ ಮಾಡಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳದೆ ಖರ್ಚು ಮಾಡ್ತಿದ್ದಾರೆ. ಇದು ಒಳ್ಳೆ ಬೆಳವಣಿಗೆ ಅಲ್ಲ ಅನ್ನೋದನ್ನ ತಮ್ಮ ಮಾತುಗಳಲ್ಲಿ ಹೇಳಿದ್ದಾರೆ. ಎಸ್ಪೆಷಲಿ ಫಿನ್ಟೆಕ್ ಕಂಪನೀಸ್ಗೆ ಇದು ಒಂದು ಸಜೆಷನ್ ಅಂತಾನೆ ಅಂದ್ಕೊಳ್ಬಹುದು. ಯಾಕೆ ಬರ್ನ್ ಮಾಡ್ತಿದ್ದಾರೆ ಅನ್ನೋದನ್ನು ಕೂಡ ನೀವು ಇಲ್ಲಿ ನೋಡ್ಬೋದು. ಅವರು ಕೆಲವು ಕಡೆ ನೋಡಿರುವಂತ ಉದಾಹರಣೆಯನ್ನೇ ಕೊಟ್ಟಿದ್ದಾರೆ, ಅದನ್ನೊಂದ್ಸಲ ನೋಡ್ಕೊಳ್ಬಹುದು. ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ಗೆಳೆಯರೆ, ಒಂದು SME IPO ಬಗ್ಗೆ ಬ್ರೇಕಿಂಗ್ ನ್ಯೂಸ್ ಬಂದಿದೆ, ಅದನ್ನ ನೋಡ್ಬೋದು ನೀವು ಇಲ್ಲಿ. 1976x subscription, ಅಂದ್ರೆ 2000 ಪಟ್ಟು ನಿಯರ್ಲಿ ಸಬ್ಸ್ಕ್ರಿಪ್ಷನ್ ಆಗಿದೆ ಅನ್ನುವಂತ ಸುದ್ದಿ ಇದು. SME IPO, ಆ ಕಂಪನಿ 10 ಕೋಟಿ ರೈಸ್ ಮಾಡ್ಲಿಕ್ಕೆ ಬಿಡ್ಸ್ ಓಪನ್ ಮಾಡಿದೆ IPO ಮೂಲಕ. ಆದ್ರೆ ಬಿಡ್ಸ್ ಬಂದಿರೋದು ನೋಡ್ಬೋದು, 14,386 ಕೋಟಿ. 10 ಕೋಟಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದ್ರೆ ಫಂಡ್ ರೈಸ್ ಮಾಡ್ಲಿಕ್ಕೆ 14,386 ಕೋಟಿ ಬಿಡ್ಡಿಂಗ್ ಬಂದಿದೆ. SME IPOಗಳಿಗೆ ಯಾವ ರೀತಿ ಬೇಡಿಕೆ ಕಂಡು ಬರುತ್ತಿದೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಎಸ್ಪೆಷಲಿ ಇತ್ತೀಚೆಗೆ ಸೆಬಿ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಹಾಕಿದೆ SME segment ಅಲ್ಲಿ. ಸ್ಟಿಲ್ ಈ ರೀತಿಯ ರಿಯಾಕ್ಷನ್ ಕಂಡು ಬರ್ತಾ ಇದೆ. ಖಂಡಿತ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿ ಹೋಗಿದ್ರೆ ಓಕೆ. SMEಗಳು ತುಂಬಾನೇ ರಿಸ್ಕಿ ಆಗಿರುತ್ತವೆ. ಜೊತೆಗೆ ಅಷ್ಟೇ ಒಳ್ಳೆ ರಿಟರ್ನ್ಸ್ ಅನ್ನು ಕೊಡುವಂತ ಕೇಪಬಿಲಿಟಿಯನ್ನು ಕೂಡ ಹೊಂದಿರ್ತವೆ. ಬಟ್ ಕಂಪನೀಸ್ ಅನ್ನ ಡೀಟೇಲ್ ಆಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಆ ನಂತರ ಮಾತ್ರ ಡಿಸಿಷನ್ ತಗೊಳ್ಳೋದು ಬೆಟರ್. ನೋಡ್ಬೋದು, ಕಂಪನಿ 20,80,000 ಶೇರ್ಗಳನ್ನ ಆಫರ್ ಮಾಡಿದೆ. 411 ಕೋಟಿ ಶೇರ್ಗಳಿಗೆ ಬೇಡಿಕೆ ಬಂದಿದೆ. ಅಂದ್ರೆ ವರ್ತ್ ಆಫ್ 14,386 ಕೋಟಿ. ಇಶ್ಯೂ ಪ್ರೈಸ್ ಬಂದು ₹35 ಇದೆ. ಜೊತೆಗೆ ಇಲ್ಲಿ ಲಿಸ್ಟಿಂಗ್ ಏನನ್ನು ಕೂಡ ಜಾಸ್ತಿ ಮಾಡಿಲ್ಲ, ಅದಕ್ಕೂ ಕೂಡ ಕ್ಯಾಪ್ ಹಾಕಿದೆ ಸೆಬಿ. 90% ಅಷ್ಟೇ ಮೊದಲನೇ ದಿನ ಅಪ್ ಆಗ್ಲಿಕ್ಕೆ ಸಾಧ್ಯ, ಅದಕ್ಕಿಂತ ಜಾಸ್ತಿ ಲಿಸ್ಟ್ ಆಗೋದಿಲ್ಲ, ಮ್ಯಾಕ್ಸಿಮಮ್ 90%. ಅದರಲ್ಲೂ ಎಸ್ಪೆಷಲಿ ನಾನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಹಾಗೂ ರಿಟೇಲ್ ಕ್ಯಾಟಗರಿಯಲ್ಲಿ ಭರ್ಜರಿ ಸಬ್ಸ್ಕ್ರಿಪ್ಷನ್ ಬಂದಿದೆ. 2500ರಿಂದ 2600 ಟೈಮ್ಸ್ ಸಬ್ಸ್ಕ್ರಿಪ್ಷನ್ ಬಂದಿದೆ ಈ ಕಂಪನಿಗೆ. ಆ ಕಂಪನಿ ಯಾವುದು ಅಂತ ನೋಡಿದ್ರೆ ನೋಡಬಹುದು, NACDAC company ಹೆಸರು. ಒಂದು ಇನ್ಫ್ರಾಸ್ಟ್ರಕ್ಚರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು ಇಲ್ಲೇ ಇದೆ ನೋಡಬಹುದು. NACDAC Infrastructure is primarily a core construction company specialising in a comprehensive range of civil and structural services. ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇದಕ್ಕೆ ಈ ರೀತಿಯ ಭರ್ಜರಿ ರಿಯಾಕ್ಷನ್ ಬಂದಿದೆ. ಸೊ ಹೈಲಿ ರಿಸ್ಕಿ ಕ್ಯಾಟಗರಿ. ಹಾಗಾಗಿನೇ ನಾನು ಯೂಶುವಲಿ ಇವುಗಳನ್ನ ಕವರ್ ಮಾಡೋದಿಲ್ಲ. ಮೇನ್ ಬೋರ್ಡ್ IPOಗಳನ್ನ ಮಾತ್ರ ಕವರ್ ಮಾಡ್ತೇನೆ. ಯಾಕೆಂದ್ರೆ ಇಲ್ಲಿ ಲಾಟ್ಸ್ ಅಲ್ಲೇ ಸೆಲ್ ಮಾಡಬೇಕಾಗಿರುತ್ತೆ, ಲಾಟ್ಸ್ ಅಲ್ಲೇ ಬೈ ಮಾಡಬೇಕಾಗಿರುತ್ತೆ. ನಿಮಗೆ ಒಂದು ಎರಡು ಶೇರ್ಗಳನ್ನ ಬೈ ಮಾಡೋಕ್ಕಾಗೋದಿಲ್ಲ. ಲಿಕ್ವಿಡಿಟಿ ಸ್ವಲ್ಪ ಕಡಿಮೆ ಇರುತ್ತೆ. ಸೆಲ್ ಮಾಡಬೇಕು ಅಂದ್ಕೊಂಡಾಗ ಸೆಲ್ ಮಾಡಕ್ ಆಗದೆ ಇರ್ಬೋದು, ಯಾರು ಬೈಯರ್ಸ್ ಇಲ್ಲ ಅಂದ್ರೆ. ಬೈ ಮಾಡಬೇಕು ಅಂದ್ಕೊಂಡಾಗ ಯಾರು ಸೆಲ್ಲರ್ಸ್ ಇರೋದಿಲ್ಲ, ಬೈ ಮಾಡಕ್ ಆಗೋದಿಲ್ಲ. ಈ ರೀತಿ ಸಮಸ್ಯೆಗಳಿರುತ್ತೆ. ಜೊತೆಗೆ ಕಂಪನಿಯ ರಿಸಲ್ಟ್ ಕೂಡ 6 ಮಂತ್ಸ್ ಒನ್ಸ್ ಬರುತ್ತೆ. ಹಾಫ್ ಇಯರ್ಲಿ ರಿಸಲ್ಟ್ಸ್, 3 ತಿಂಗಳಿಗೆ ಒಂದ್ಸಲ ಬರೋದಿಲ್ಲ ಮೇನ್ ಬೋರ್ಡ್ ಕಂಪನೀಸ್ ತರ. ಹಾಫ್ ಇಯರ್ಲಿ ರಿಸಲ್ಟ್ಸ್ ಇರುತ್ತೆ. ಅವೆಲ್ಲ ಕೆಲವೊಂದು ರಿಸ್ಕ್ ಫ್ಯಾಕ್ಟರ್ಸ್ ಇರುತ್ತೆ ಕಂಪನೀಸ್ ಅಲ್ಲಿ. ಹಾಗಾಗಿ ಯೂಶುವಲಿ ಸಣ್ಣ ಇನ್ವೆಸ್ಟರ್ಸ್ ದೂರ ಇರೋದು ಬೆಟರ್ ಅಂತಾನೆ ನಾನ್ ಬಯಸ್ತೀನಿ. ಇಂಟ್ರೆಸ್ಟ್ ಇರೋರು ನಿಮ್ ಇಷ್ಟ, ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸೈಡ್ ಮಾಡ್ಕೊಳ್ಬಹುದು. ಇನ್ನೊಂದು ನ್ಯೂಸ್ ನೋಡಬಹುದು. Inside Telangana's mega plan to build a 200 acre AI city in Hyderabad. Hyderabad ಅಲ್ಲಿ 200 ಎಕರೆ AI city build ಮಾಡುವಂತ ಪ್ಲಾನ್ ಅನ್ನ ತೆಲಂಗಾಣ ಸರ್ಕಾರ ಮಾಡ್ತಾ ಇದೆ. ನೋಡಬಹುದು, the state government wants to make Hyderabad India's AI capital. To achieve this, they plan to create a 200 acre AI city. ಅಲ್ಲಿ ಏನೆಲ್ಲ ಇರುತ್ತೆ ಅನ್ನೋದನ್ನ ಈ ಆರ್ಟಿಕಲ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ, ಒಂದ್ಸಲ ಓದ್ಕೊಳ್ಬಹುದು. It is hoping that with advanced computing resources, data storage and fast internet, the AI city will draw significant investments. This will help Telangana become a leader in AI research and development. ಇದನ್ನ ಸರ್ಕಾರ ಹೇಳಿದೆ. ನೋಡೋಣ ಏನೆಲ್ಲ ನಿರ್ಧಾರಗಳನ್ನು ಮುಂದಿನ ದಿನಗಳಲ್ಲಿ ತಗೊಳ್ತಾರೆ ಅಂತ. ಕಂಪನಿ ಈಗಾಗಲೇ ಕೆಲವು ಒಪ್ಪಂದಗಳನ್ನು ಕೂಡ ಮಾಡ್ಕೊಂಡಿದೆ. ನೋಡಬಹುದು, government strategy strengthened with 26 partnership called memorandum of understanding signed with important companies like Microsoft, Nvidia, AWS and various academic institutions, startups and non profit organisation. ಇವುಗಳ ಜೊತೆ ಈಗಾಗಲೇ ಕೆಲವೊಂದು ಒಪ್ಪಂದಗಳನ್ನು ಕೂಡ ಸರ್ಕಾರ ಮಾಡಿಕೊಂಡಿದೆ. ನೋಡೋಣ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗುತ್ತೆ ಅಂತ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.